ಹೈಕಮಾಂಡ್ ಮುಂದೆ ಟ್ರಬಲ್ ಶೂಟರ್ ಗರಂ ಆಗಿದ್ದಾರೆ. ಇವತ್ತು ಬಂದಿದ್ದಾರೆ ಹೈಕಮಾಂಡ್ ಸುರ್ಜೇವಾಲಾ ಅವರು. ಏನಾಗ್ತಿದೆ ಕಾಂಗ್ರೆಸ್ನಲ್ಲಿ? ಯಾಕೆ ಈ ದಂಗಲ್? ಹಾಗಾದ್ರೆ ಡಿ ಸಿ ಎಂ ದಂಗಲ್ಲು. ಕಾಂಗ್ರೆಸ್ನಲ್ಲಿ ಮೂರು ಡಿ ಸಿ ಎಂಗಳ ಚರ್ಚೆ ನಿಲ್ತಾನೆ ಇಲ್ಲ. ಎಷ್ಟು ಬಹಳ ಜನ ಹೇಳಿದ್ರು, ಯಾರು ಮಾತಾಡಂಗಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರೇ ಹೇಳಿದ್ರು ಮಾತಾಡಬಾರದು, ಯಾರು ಕೇಳ್ತಿಲ್ಲ, ಅವರವರೇ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೂರು ಡಿ ಸಿ ಎಂ ಬೇಕು ಅಂತ ಹೈಕಮಾಂಡ್ ಮುಂದೆ ಸೀನಿಯರ್ಸ್ ಪಟ್ಟಿಡಿದು ಕೂತ್ಕೊಂಡಿದ್ದಾರೆ. ಬೇಕೇ ಬೇಕು. ಮೌನವಾಗಿದ್ರೆ ಸಮ್ಮತಿಯ ಲಕ್ಷಣ ಅಲ್ವಾ ಅಂತಾರೆ ರಾಜಣ್ಣ ಅವರು. ಯಾರಾದರೂ ಹೇಳಿದ್ರೆ ಆಗ್ಬಾರ್ದು ಅಂತ ಇಲ್ವಲ್ಲ, ನಾನು ಆಕಾಂಕ್ಷಿ ಅಲ್ವೇ ಅಲ್ಲ ಅಂತ ಎಚ್ ಕೆ ಪಾಟೀಲ್ರು ಹೇಳ್ತಾರೆ. ಇದೆಲ್ಲ ಸಿನಿಮಾ ರೀತಿ ಕಥೆ ಅಂತ ಸುರ್ಜೇವಾಲಾ ರಿಯಾಕ್ಟ್ ಮಾಡ್ತಾರೆ. ಡಿ ಸಿ ಎಂ ಬಗ್ಗೆ ಸುರ್ಜೇವಾಲರನ್ನೇ ಕೇಳಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಮೂರು ಡಿ ಸಿ ಎಂ ಅಲ್ಲದೆ ಇದ್ರೆ ಇಪ್ಪತ್ತೆಂಟು ಡಿ ಸಿ ಎಂ ಬೇಕಾದ್ರೆ ಮಾಡ್ಕೊಳ್ಳಿ, ನಮಗೇನು ಅಂತ ಅಲ್ಲಿ ಜಾತಿಗೆ ಡಿ ಸಿ ಎಂ ಮಾಡ್ಕೋಬೇಕು ಅಂತಿದ್ದಾರೆ. ಕುಮಾರಸ್ವಾಮಿ ಅವರು ಹೇಳ್ತಾರೆ. ಆ ಕಡೆ ಈ ಡಿ ಸಿ ಎಂ ವಿಚಾರ ಬಹಳ ಬಹಳ ಚರ್ಚೆ ಆಗ್ತಾ ಇದೆ, ಬಹಳ ಬಹಳ ಚರ್ಚೆ ಆಗತ್ತೆ. ರಾಜಣ್ಣ ಹೇಳಿದ್ರು ಡಿ ಸಿ ಎಂ ವಿಚಾರಕ್ಕೆ ಯಾರಾದರೂ ಡಿ ಸಿ ಎಂ ಮೂರು ಬೇಡ ಅಂತ ಯಾರಾದರೂ ಹೇಳಿದಾರಾ? ಯಾರಾದರೂ ಬೇಡ ಅಂತ ಹೇಳಿದಾರ ಮೂರು ಡಿ ಸಿ ಎಮ್ಮು? ಇಲ್ವಲ್ಲ. ಅಂದ್ರೆ ಎಲ್ಲರೂ ಸುಮ್ಮನಿದ್ದಾರೆ ಅಂತಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಲ್ವಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಹಾಗಾದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಬಗ್ಗೆ ಮಾತಾಡಿದ್ದಾರೆ. ರಾಜಣ್ಣ ಅವರು ಏನು ಹೇಳಿದ್ರು, ಬೇರೆ ಬೇರೆ ನಾಯಕರು ಏನು ಹೇಳಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ದಾರೆ. ಏನೇನು ಹೇಳಿದ್ರು ನೋಡಿ.
ಬರೀ ಡಿ ಸಿ ಎಂ ಒಂದೇ ಅಲ್ಲ, ಮುಂದಿನ ಲೋಕಸಭಾ ಚುನಾವಣೆ ಬಗ್ಗೆ ಸುರ್ಜೇವಾಲಾ ಅವ್ರ ಜೊತೆನಲ್ಲಿ ಬಹಳಷ್ಟು ಜನ ಮಂತ್ರಿಗಳು ಮಾತಾಡಿದ್ದಾರೆ. ಅದ್ರಲ್ಲಿ ನಾನು ಒಬ್ಬ ಅಷ್ಟೇ. ಹಿನ್ನಡೆ ಅಂತ ನಾನೇನು ಅನ್ಕೊಂಡಿಲ್ಲ. ಹಿನ್ನಡೆ ಬೇಡಿಕೆ ಅಲ್ಲ, ಸಲಹೆ ಆಗಬಾರ್ದು ಅಂತಕ್ಕಂಥದ್ದು ಯಾವ ಮಂತ್ರಿಗಳು ಹೇಳಿದ್ದಾರೆ? ಯಾರನ್ನ ಹೇಳಿದಾರ? ಅಲ್ಲಿ ಎಲ್ಲರೂ ಒಪ್ಪದಾಗ ಆಯ್ತಾ ಇಲ್ವಾ? ಸೈಲೆನ್ಸ್ is of consent ಅಲ್ವಾ? ಕೆಲವು ಜನ ಬಾಯಲ್ಲಿ ಹೇಳಿದ್ದಾರೆ, ಕೆಲವು ಜನ ಹೇಳದೇ ಇರ್ಬೋದು. ಆಗ್ಬಾರ್ದು ಅಂತಕ್ಕಂಥದ್ದು ಯಾರಾದ್ರೂ ವ್ಯಕ್ತಪಡಿಸಿದ್ರೆ ಪರ ವಿರೋಧ ಇದೆ ಅಂತಕ್ಕಂಥದ್ದು ಆಗ್ಬೋದು. ಅದನ್ನ ಎಲ್ಲರೂ ಒಪ್ಪಿದ್ದಾರೆ ಅಂತ ನಾನು ಭಾವನೆ ಮಾಡಿದ್ದೇನೆ. ನಿರಂತರವಾಗಿರುತ್ತೆ.
I think there are these are all these are all filmsy things that you are discussing. We are discussing substantial things. I think this this Pradesh executive will be known.
Sir, ಕೆಲ ಸಚಿವರು ಸುರ್ಜೇವಾಲನ್ನ ಭೇಟಿ ಮಾಡಿ ಡಿಸಿಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬ್ರು ಕೇಳಿ ನೋಡಿ.
ಸರ್, ಕೆಲ ಸಚಿವರು ಸುರ್ಜೇವಾಲನ್ನ ಭೇಟಿ ಮಾಡಿ ಡಿಸಿಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬ್ರು ಕೇಳಿ ನೋಡಿ.
ಸರ್, ಕೆಲ ಸಚಿವರು ಸುರ್ಜೇವಾಲನ್ನ ಭೇಟಿ ಮಾಡಿ ಡಿಸಿಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬ್ರು ಕೇಳಿ ನೋಡಿ.
ನಾನು ಆಕಾಂಕ್ಷಿನೂ ಆಗಿಲ್ಲ. ಆ ಡಿ ಸಿ ಎಂ ಸುದ್ದಿ, ಮೂರು ಡಿ ಸಿ ಎಂ ಸುದ್ದಿನ ಮಾಧ್ಯಮ ಹೆಚ್ಚು ಸೃಷ್ಟಿ ಮಾಡ್ತಾ ಇದೆ. ಈಗಾಗಲೇ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಆ ವಿಷಯ ಕ್ಲೋಸ್ ಆಯಿತು.
ಅದು ಅವ್ರ ಪಕ್ಷಕ್ಕೆ ಸೇರಿದ್ದು ಮೂರಿಂದ ಇಪ್ಪತ್ತೆಂಟು ಜನ ಕರ್ಸ್ಕೊಂಡವ್ರೆ. ಪೇಪರಲ್ಲಿ ನೋಡಿದೆ, ಇಪ್ಪತ್ತೆಂಟು ಡೆಪ್ಟಿ ಸಿ ಎಂ ಮಾಡ್ಕೊಳ್ಳೋದು ಒಳ್ಳೇದು. ಯಾಕೆಂದ್ರೆ ಅವರಿಗೆ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ಗೆಲ್ಲಲಿಕ್ಕೆ ಎಲ್ಲರಿಗೂ ಡೆಪ್ಟಿ ಸಿ ಎಂ ಮಾಡಬೇಕು ಅನ್ನೋದು ಅವರ ಏನೋ ಒಂದು ಡಿಮ್ಯಾಂಡ್ ಇದೆಯಲ್ಲ, ಏ, ಪ- ಜಾತಿವಾರು ಜಾತಿವಾರು ಮಾಡಿದ್ರೆ ಚುನಾವಣೆ ಗೆಲ್ಲಬೋದು ಅಂತ ಏನೋ ಡಿಮ್ಯಾಂಡ್ ಏನಿದೆ. ಇಪ್ಪ ಈಗ ಮೂವತ್ತಾರು ಜನ ಮಂತ್ರಿಗಳವರಲ್ಲ, ಮೂವತ್ತಾರು ಜನಕ್ಕೂ ಡೆಪ್ಟಿ ಸಿ ಎಂ ಅಂತ ಅನೌನ್ಸ್ ಮಾಡಿಬಿಟ್ರೆ ಭಾಳ ಅದ್ಭುತವಾದಂಥ ರೀತಿ ಸಾಧನೆ ಮಾಡ್ಬೋದು. ಅದು ಮಾಡ್ಕೊಳ್ಳೋದು ಸೂಕ್ತ.